Hi, welcome and welcome back to my channel. ಎಲ್ರಿಗೂ ಅನಿಸ್ತಾ ಇರುತ್ತೆ ಜೀವನ ತುಂಬ ಹಾರ್ಡ್ ಅಂತ, ಹಾಗೆ ಅದನ್ನು ಚೇಂಜ್ ಮಾಡೋದು ಅದಕ್ಕಿಂತಲೂ ಹಾರ್ಡ್ ಅಂತ ಅನ್ಕೊಳ್ತಾ ಇರ್ತಾರೆ. ಖಂಡಿತ ಇಲ್ಲ. ನೀವು ಈ ಮೆಥಡನ್ನು ಫಾಲೋ ಮಾಡಿದ್ರೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡು ಮೂರು ದಿನಗಳೊಳಗೆ ನಿಮಗೆ ರೆಸ್ಪಾನ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಜೀವನ ಬದಲಾಗುವಂತಹ ಪ್ರಾರಂಭ ಮೂರು ದಿನಗಳ ಒಳಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು ಅಂತ ಏನಿಲ್ಲ, ಶ್ರಮ ಪಡಬೇಕು ಅಂತ ಇಲ್ಲ, ಇಲ್ಲ ಹಾಗೆ ತರ್ಟಿ ಡೇಸ್ ಇದನ್ನು ಚಾಲೆಂಜನ್ನು ಫಾಲೋ ಮಾಡಬೇಕು ಅಂತಲೂ ಏನಿಲ್ಲ. ಇಂಟ್ರೆಸ್ಟಿಂಗ್ ಅಲ್ವಾ? ಸ್ಟಡೀಸ್ ಹೇಳುತ್ತೆ ನಮ್ಮ ಒಂದೊಂದು ಥಾಟು ನಮ್ಮ ಬಾಡಿಯಲ್ಲಿ ಬಯೋಕೆಮಿಕಲ್ ಚೇಂಜಸನ್ನು ಮಾಡ್ತಾ ಇರುತ್ತೆ ಅಂತ. ನೀವೇನಾದ್ರೂ ಹೇಳ್ಕೊಳ್ತಾ ಇದ್ರೆ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ತುಂಬ ಸುಸ್ತಾಗ್ತಿದೆ ಅಂತ ನಿಮ್ಮನ್ನು ನೀವು ಪ್ರೋಗ್ರಾಮ್ ಮಾಡ್ಕೊಳ್ತಾ ಇರ್ತೀರಾ. ಆಗ ನಿಮ್ಮ ಮೈಂಡ್ ಮತ್ತು ಬಾಡಿ ಅದನ್ನು ರಿಯಾಲಿಟಿ ಅಂದ್ಕೊಂಡು ಹಾಗೆ ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಿಮ್ಮ ಥಾಟ್ಸ್ ಹೇಗಿರುತ್ತೋ ಅದೇ ಥರ ನಿಮ್ಮ ರಿಯಾಲಿಟಿನೂ ಆಗಿರುತ್ತೆ. ಆಗ ಅದೇ ವಿಚಾರನ ಇನ್ನೂ ಇಂಟೆನ್ಸ್ ಆಗಿ ನೀವು ಫೀಲ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಇವತ್ತು ನಾವು ತ್ರೀ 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 ಟೆಕ್ನಿಕ್ ಅನ್ನ ಬಗ್ಗೆ ಡಿಸ್ಕಸ್ ಮಾಡೋಣ. ಇದೊಂದು ಪ್ರೋಟೋಕಾಲ್ ನಿಮ್ಮ ಬ್ರೈನ್ನ ವೈರಿಂಗ್ ಅನ್ನ ಚೇಂಜ್ ಮಾಡೋದಕ್ಕೆ. Because neurons those are fire together wire together ಅಂತ ಹೇಳ್ತಾರೆ. ಎಮೋಷನ್ಸ್ ಶಿಫ್ಟ್ ಆಗುತ್ತೆ, ಹಾಗೆ ನೀವು ಒಂದು ಹೊಸ ರಿಯಾಲಿಟಿಗೆ ಶಿಫ್ಟ್ ಆಗ್ತೀರಾ. ಇದರಲ್ಲಿ ಖಂಡಿತ ಗಿಮಿಕ್ ಅಂತೂ ಇಲ್ಲ. ನನ್ನ ಕೆಲಸನೇ ನಿಮ್ಮ ನಂಬಿಕೆಗಳನ್ನು, ನಿಮ್ಮ ಮೈಂಡನ್ನು ಚೇಂಜ್ ಮಾಡೋದು. ಸೊ ಹಾಗಾಗಿ ಇದು ಪ್ಯೂರ್ ಸೈನ್ಸಿಂದ ಕೂಡಿರುತ್ತೆ. ಕೊನೆಯವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೆಲವರು ಹೇಳ್ತಾರೆ, ಮ್ಯಾಮ್ ನೀವು ಹೇಳಿದ ಟೆಕ್ನಿಕ್ಸ್ನೆಲ್ಲ ಫಾಲೋ ಮಾಡ್ತಾ ಇದ್ದೀವಿ, ಬಟ್ ಏನು ಚೇಂಜಸ್ ಆಗಿಲ್ಲ ಅಂತ. ಬಟ್ ನಾನು ಹೇಳ್ತೀನಿ, ಯಾವ ಟೆಕ್ನಿಕನ್ನು ನೀವು ಮಾಡ್ತಾ ಇದ್ದೀರೋ ಅದೇ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ನಿಮ್ಮ ಬಿಲೀಫನ್ನು ಚೇಂಜ್ ಮಾಡ್ಕೊಳ್ಳಿ, ನಿಮ್ಮ ನಂಬಿಕೆಗಳನ್ನು ಚೇಂಜ್ ಮಾಡ್ಕೊಳ್ಳಿ, ನಿಮ್ಮ ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಳ್ಳಿ ಅಂತ. ಬಿಲೀಫ್ನ ಚೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಲೈಫ್ ಚೇಂಜ್ ಆಗೋದು ಬಿಲೀಫ್ನ ಚೇಂಜ್ ಮಾಡ್ಕೊಂಡಾಗ. ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡ್ತಾ ಇದ್ರೆ ಏನೂ ಆಗಲ್ಲ, ಆದರೆ ನಿಮ್ಮ ನಂಬಿಕೆಗಳು, ನಿಮ್ಮ ಬಿಲೀಫ್ಸ್ ಏನಿದೆ ಅದು ಚೇಂಜ್ ಆಗಬೇಕು. ನೀವೆಲ್ಲ ಫಾಲೋ ಮಾಡಿದ್ರು ಅದು ಏನು ಕೆಲಸ ಮಾಡ್ತಾ ಇಲ್ಲ ಅಂದರೆ ನೀವು ಖಂಡಿತ ನಿಮ್ಮ ಬಿಲೀಫ್ಸ್ ಮೇಲೆ ಕೆಲಸ ಮಾಡಲೇಬೇಕು. ಅದೇ ನಿಮಗೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಇರೋದು. ಹಾಗಾಗಿ ಟೆಕ್ನಿಕ್ಸ್ನ ಫಾಲೋ ಮಾಡ್ತಿದ್ದೀವಿ, ಏನು ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡೋರಿಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ನಿಮ್ಮ ಟೆಕ್ನಿಕ್ನ ಯೂಸ್ ಮಾಡ್ತಾ ಇದ್ದೀರಾ, ಬಟ್ ಬಿಲೀಫ್ಸ್ ಬಗ್ಗೆ ನೀವು ಕೆಲಸ ಮಾಡ್ತಾನೆ ಇಲ್ಲ. ಇದನ್ನ ಮಾಡಿಲ್ಲ ಅಂದರೆ ಏನು ಪ್ರಾಬ್ಲಮ್ಮು ಸಾಲ್ವ್ ಆಗಲ್ಲ. ಯಾಕೆಂದರೆ ನಂಬಿಕೆ ಅನ್ನೋದು ಪ್ರಪಂಚದಲ್ಲಿರೋ ದೊಡ್ಡ ಸತ್ಯ. ನಿಮ್ಮ ನಂಬಿಕೆನೇ ನಿಮ್ಮ ಜೀವನದ ರಿಯಾಲಿಟಿ. ನಿಮ್ಮ ಬಿಲೀಫ್ಸ್ ಏನಿದೆ ಅದೇ ನಿಮ್ಮ ಲೈಫ್ ಆಗಿರುತ್ತೆ. ಸೊ ಬಿಲೀಫ್ಸ್ನ ಚೇಂಜ್ ಮಾಡ್ಕೊಳ್ಳೋವರೆಗೂ ಯಾವ ಟೆಕ್ನಿಕ್ಕು ನಿಮಗೆ ವರ್ಕ್ ಆಗಲ್ಲ. Triple three technique, three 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 technique ಅಂದರೆ ಏನು ಅಂತ, ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೈಂಡು ಹೆಚ್ಚು ರಿಸೆಪ್ಟಿವ್ ಆಗಿರುತ್ತೆ ಆ್ಯಂಡ್ ಈಸಿ ಪ್ರೋಗ್ರಾಮ್ ಮಾಡ್ಬೋದು ಅಂತ ಟೈಮಲ್ಲಿ. ಸೊ ಎದ್ದ ಕೂಡಲೇ ನೀವು ಒಂದು ಹತ್ತು ಬಾರಿ ನೀವು ದೀರ್ಘವಾಗಿ ಉಸಿರಾಟನ ತಗೋಬೇಕು. ನೀವು ನಂಬುವ ದೇವರಿಗೆ ನಮಸ್ಕರಿಸಿ ನಿಮ್ಮ ಹೃದಯದ ಮೇಲೆ ಎರಡೂ ಕೈಗಳನ್ನು ಇಟ್ಟುಕೊಂಡು, ವಾವ್, ಇವತ್ತಿನ ದಿನಕ್ಕೋಸ್ಕರ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ, ಎನರ್ಜೆಟಿಕ್ ಆಗಿದ್ದೀನಿ, ಕಾನ್ಫಿಡೆಂಟ್ ಆಗಿದ್ದೀನಿ. ಈ ಐದು ಸೆಂಟೆನ್ಸನ್ನು ಬೇಕಿದ್ರೆ ಬರ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇವತ್ತು ನೀವು ಯಾವುದೋ ಎಕ್ಸಾಮನ್ನು ಫೇಸ್ ಮಾಡೋಕೆ ಹೋಗ್ತಿದ್ದೀರಾ, ಇಲ್ಲ ಯಾವುದೋ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಯಾವುದೋ ಬಿಸ್ನೆಸ್ ಸೆಟಪ್ ಮಾಡೋಕೆ ಹೋಗ್ತಿದ್ದೀರಾ, ಅಂಥ ಸಮಯದಲ್ಲಿ ನಿಮಗೆ ಭಯ ಆಗುತ್ತೆ, ರಿಸಲ್ಟ್ ಏನಾಗುತ್ತೋ ಏನೋ, ಎಕ್ಸಾಮ್ ಚೆನ್ನಾಗಿ ಬರೀತೀನೋ ಇಲ್ವೋ, ಇಂಟರ್ವ್ಯೂ ಕ್ರ್ಯಾಕ್ ಮಾಡ್ತೀನೋ ಇಲ್ವೋ, ಬಿಸ್ನೆಸ್ ಹೇಗಾಗುತ್ತೋ ಏನೋ. ಅಂಥ ಸಮಯದಲ್ಲಿ ನೀವು ಎದ್ದ ತಕ್ಷಣ ಎರಡೂ ಕೈಗಳನ್ನು ನಿಮ್ಮ ಹೃದಯದ ಮೇಲಿಟ್ಟು ಹೇಳ್ಕೊಳ್ಳಿ, ವಾವ್, ನಾನಿವತ್ತು ಕಾನ್ಫಿಡೆಂಟ್ ಆಗಿದ್ದೀನಿ, ಆತ್ಮವಿಶ್ವಾಸ ನನ್ನ ದೊಡ್ಡ ಶಕ್ತಿ, ನಾನು ಈ ಥರ ಚಿಕ್ಕ ಚಿಕ್ಕ ಚಾಲೆಂಜಸ್ನ ಎಕ್ಸೈಟ್ ಆಗಿದ್ದೀನಿ, ಎಕ್ಸೈಟಿಂದ ತಗೊಳ್ತಾ ಇದ್ದೀನಿ, ನನಗೆ ಈ ತರಹದ ಹೊಸ ಚಿಕ್ಕ ಚಿಕ್ಕ ಚಾಲೆಂಜಸ್ ಅಂದರೆ ತುಂಬಾನೇ ಇಷ್ಟ. ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಳ್ತಾ ನಿಮ್ಮ ಮೈಂಡ್ ಜೊತೆ ನೀವು positiveselftalk ಮಾಡ್ತಾ ಇದ್ರೆ ನಿಮ್ಮ ಬ್ರೈನನ್ನು ನೀವು ಪ್ರೈಮಿಂಗ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಇದನ್ನ ಪ್ರೈಮಿಂಗ್ ಅಂತ ಹೇಳ್ತಾರೆ. ಇದು ಬೆಳಗ್ಗೆದಾಯ್ತು. ಮಧ್ಯಾಹ್ನ ಏನು ಮಾಡಬೇಕು ಅಂದರೆ, ಮಧ್ಯಾಹ್ನ ನಮ್ಮ ಮೈಂಡನ್ನು ಆಕ್ಟಿವೇಶನ್ ವಿಂಡೋ ಮತ್ತೆ ಓಪನ್ ಆಗಿರುತ್ತೆ. ಆ ಟೈಮಲ್ಲಿ ನಮ್ಮ ಮೈಂಡ್ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಾ ಇರುತ್ತೆ, ರೆಸಿಸ್ಟೆನ್ಸ್ ಕಡಿಮೆ ಇರುತ್ತೆ. ಆಗ ನೀವು ಏನೇ ಹೇಳಿರೋದು ಒಪ್ಕೊಳ್ಳುತ್ತೆ. ಡೀಪ್ ಬ್ರೀದಿಂಗನ್ನು ಮಾಡಿ ನಿಮಗೆ ನೀವೇ ಹೇಳ್ಕೊಳ್ಳಿ, ನಾನು ತುಂಬ ಶಾಂತವಾಗಿದ್ದೀನಿ, ಕಾಮ್ ಆಗಿದ್ದೀನಿ, ಕ್ಲಿಯರ್ ಆಗಿದ್ದೀನಿ, ಪೀಸ್ಫುಲ್ ಆಗಿದ್ದೀನಿ. ಇದನ್ನು ಎರಡು ಮೂರು ಸರಿ ಹೇಳ್ಕೊಳ್ಳಿ ನೀವು. ಎರಡು ನಿಮಿಷ ತಗೊಳುತ್ತೆ ಅಷ್ಟೇ. ಆ ವರ್ಕಿಂಗ್ ಟೈಮಲ್ಲಿ ನಿಮಗೆ ಯಾವುದೋ ಕ್ಲೈಂಟ್ ಜೊತೆ ಮೀಟಿಂಗ್ ಇರುತ್ತೆ, ಅಂಥ ಸಮಯದಲ್ಲಿ ಭಯ ಆಗ್ತಾ ಇರುತ್ತೆ, ಡೀಲ್ ಆಗುತ್ತೋ ಇಲ್ವೋ ಅಂತ. ಆವಾಗ ನೀವು ಹೇಳ್ಕೋಬೇಕು, ವಾವ್, ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಈ ಸಣ್ಣ ಸಣ್ಣ ಚಾಲೆಂಜಸ್ ನನಗೆ ತುಂಬಾ ಇಷ್ಟ, ನಾನು ಪೀಸ್ಫುಲ್ ಆಗಿದ್ದೀನಿ, ಡೀಲನ್ನು ನಾನು ಖಂಡಿತ ನಾನು ಸಕ್ಸಸ್ಫುಲ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಈ ತರಹದ ನೀವು positiveselftalk ನಿಮಗೆ ನೀವೇ ಮಾಡ್ಕೊಳ್ತಾ ಇದ್ರೆ ಭಯ ಓಡೋಗುತ್ತೆ, ಸಕ್ಸಸ್ ಅನ್ನೋದು ನಿಮ್ಮ ಮೈಂಡಲ್ಲಿ ಬಂದು ಕುತ್ಕೊಂಡ್ಬಿಡುತ್ತೆ. ಬೆಳಗ್ಗೆದಾಯ್ತು, ಮಧ್ಯಾಹ್ನ ಆಯಿತು. ಈಗ ಸಂಜೆ ಹೊತ್ತಲ್ಲಿ ಅಂದರೆ ನೈಟ್ ಅಥವಾ ಈವ್ನಿಂಗ್ ನೀವೇನು ಮಾಡಬೇಕು ಅಂದರೆ, ಆ ಟೈಮಲ್ಲಿ ತುಂಬ ಎಮೋಷನಲ್ ಟೈಮ್ ಆಗಿರುತ್ತೆ, ನಮಗೆ ಎನರ್ಜಿ ತುಂಬ ಲೋ ಆಗಿರುತ್ತೆ. ಯಾಕೆಂದರೆ ಸನ್ಸೆಟ್ ಆಗಿರುತ್ತಲ್ಲ, ಸನ್ಸೆಟ್ ಯಾವಾಗ ಆಗುತ್ತೆ ಆಗ ಎನರ್ಜಿ ಲೋ ಆಗುತ್ತೆ. ಸೊ ಈ ಟೈಮಲ್ಲಿ ನೀವು ಬೆಳಗಿಂದ ಏನೆಲ್ಲ ಒಳ್ಳೆ ಕೆಲಸಗಳನ್ನು ಮಾಡಿದ್ರಿ, ಇಲ್ಲ ನಿಮಗಾಗಿ ಏನು ಒಳ್ಳೆ ಕೆಲಸಗಳಾಗಿತ್ತು ಅದನ್ನು ನೀವು ನೆನೆಸ್ಕೋಬೇಕು. ಡೀಪ್ ಬ್ರೀದಿಂಗನ್ನು ಮಾಡಿಕೊಂಡು ಹೃದಯದ ಮೇಲೆ ಎರಡು ಕೈಯನ್ನಿಟ್ಟು ನೀವು ಹೇಳ್ಕೋಬೇಕು, ನಾನಿವತ್ತು ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿದ್ದೀನಿ, ನನಗಿವತ್ತು ತುಂಬ ಒಳ್ಳೆ ಕೆಲಸಗಳಾಗಿದೆ, ನನಗೆ ತುಂಬ ಒಳ್ಳೆಯ ದಿನ ಇವತ್ತು, ನಾನು ಮಾಡಿದ ಕೆಲಸಗಳಲ್ಲೆಲ್ಲ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಾನು ನನ್ನೊಳಗೆ ನಿಧಾನಕ್ಕೆ ಚೇಂಜಸ್ಸನ್ನು ಮಾಡ್ಕೊಳ್ತಾ ಇದ್ದೀನಿ, ನಾನು ಪಾಸಿಟಿವ್ ಆಗ್ತಾ ಇದ್ದೀನಿ, ಕ್ಲೈಂಟ್ ಜೊತೆ ಮೀಟಿಂಗು ಸಕ್ಸಸ್ಫುಲ್ ಆಯಿತು, ಅಥವಾ ಎಕ್ಸಾಮ್ ಚೆನ್ನಾಗಿ ಆಯಿತು, ಅಥವಾ ಇಂಟರ್ವ್ಯೂ ನಂದು ಕ್ಲಿಯರ್ ಆಯಿತು. ಹೀಗೆ ಈವ್ನಿಂಗಲ್ಲಿ positiveselftalk ನೀವು ಮಾಡ್ಕೋಬೇಕು. ಇದು ಮೂರು ದಿನದ ಚಾಲೆಂಜು. ನೀವು ಅಕ್ಸೆಪ್ಟ್ ಮಾಡಿದ್ರೆ ಕಮೆಂಟಲ್ಲಿ ಬರೀರಿ I love new me ಅಂತ, ಅಂದರೆ I love new me. ಇದನ್ನ ನೀವು ಕಮೆಂಟಲ್ಲಿ ನನಗೆ ತಿಳಿಸ್ಬೇಕು. ಜೋ ಡಿಸ್ಪೆನ್ಸಾ ಹೇಳ್ತಾರೆ, ಗ್ರ್ಯಾಟಿಟ್ಯೂಡ್ ಅನ್ನೋದು ಅಲ್ಟಿಮೇಟ್ ಸ್ಟೇಟ್ ಆಗುತ್ತೆ ಇದು ರಿಸೀವರ್ಶಿಪ್ದು ಅಂತ. ಡೈಲಿ ನೀವು ತ್ರೀ ಟೈಮ್ಸು ತ್ರೀ ಪಾಸಿಟಿವ್ ವಿಚಾರನ ಹೇಳ್ಕೋಬೇಕು, ನಿಮಗೆ ನೀವೇ ಹೇಳ್ಕೋಬೇಕು, ತ್ರೀ ಡೇಸ್ ಹೇಳ್ಕೋಬೇಕು. ಇದೇ three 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 technique. Next step ಏನು ಅಂದರೆ, ನ್ಯೂರಾನ್ಸು ಜೊತೆಗೆ ಫೈರ್ ಆಗುತ್ತೆ, ಹಾಗೆ ಅವು ಜೊತೆಗೆ ವೈರ್ ಆಗುತ್ತೆ. ಇದನ್ನು ಹೆಪ್ಸ್ಲಾ ಅಂತ ಹೇಳ್ತಾರೆ. ಅಂದರೆ ಮೂರು ದಿನದ ನಂತರ ಕಂಟಿನ್ಯೂ ಮಾಡಬಹುದು ನೀವು, ಯಾಕಂದರೆ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡು ರಿಪಿಟೇಷನಿಂದನೇ ಪ್ರೋಗ್ರಾಮ್ ಆಗೋದು. ಎಷ್ಟು ನೀವು ಇದನ್ನು ರಿಪೀಟ್ ಮಾಡ್ತೀರೋ ಅಷ್ಟೇ ನ್ಯೂ ಥಾಟ್ಸು ನಿಮ್ಮ ಮೈಂಡಲ್ಲಿ ಸೆಟ್ ಆಗ್ತಾ ಬರುತ್ತೆ. ಇದರ ಜೊತೆಗೆ ತುಂಬ ಜನಕ್ಕೆ ಏನಾಗುತ್ತೆ, ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಚೇಂಜಸ್ ಆಗೋದು ಅವ್ರಿಗೆ ಇಷ್ಟ ಆಗಲ್ಲ. ಯಾಕಂದ್ರೆ ನಮ್ಮ ಕಾನ್ಷಿಯಸ್ ಮೈಂಡ್ ಇದೆಯಲ್ಲ, ಅದಕ್ಕೆ ಈಗಿರೋ ರಿಯಾಲಿಟಿನೇ ಸರಿ ಅನಿಸ್ತಾ ಇರುತ್ತೆ. ಯಾವ ವಿಚಾರಗಳು ಅದಕ್ಕೆ ಫೆಮಿಲಿಯರ್ ಆಗಿರುತ್ತೆ ಆ ವಿಚಾರಗಳಲ್ಲೇ ಇರಲಿಕ್ಕೆ ಕಾನ್ಷಿಯಸ್ ಮೈಂಡು ಯಾವಾಗಲೂ ಬಯಸೋದು. ಅದು ಸೇಫ್ ಆಗಿದೆಯೋ ಇಲ್ವೋ ಅಂತ ತಲೆ ಕೆಡಿಸ್ಕೊಳ್ಳಲ್ಲ, ಅದರಿಂದ ನಿಮಗೆ ರಿಸಲ್ಟ್ ಕೆಟ್ಟದಾಗಿ ಬರ್ತಿದೆಯೋ ಒಳ್ಳೇದು ಬರ್ತಿದೆಯೋ ಅಂತಲೂ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಅದರಲ್ಲೇ ಇರೋದಕ್ಕೆ ನಿಮ್ಮ ಕಾನ್ಷಿಯಸ್ ಮೈಂಡು ನಿಮ್ಮನ್ನು ಫೋರ್ಸ್ ಮಾಡುತ್ತೆ. ಇದನ್ನು ರೆಸಿಸ್ಟೆನ್ಸ್ ಅಂತಾರೆ. ಯಾವಾಗ ನಿಮಗೆ ಈ ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ ಏನಾಗುತ್ತೆ, ನೀವು ಬೋರ್ ಆಗ್ಬಿಡ್ತೀರಾ ಬೇಗ, ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ.
ಇನ್ನೊಂದು ಮೆಥಡ್ ಇದನ್ನು ನಾನು ಫಾಲೋ ಮಾಡೋದು ನಿಜವಾಗ್ಲೂ ನನಗೆ ಏನಾದರೂ ಆಗುತ್ತಾ, ರಿಸಲ್ಟ್ ಬರುತ್ತಾ ಅನ್ನೋದು ಡೌಟ್ ಶುರು ಆಗುತ್ತೆ. ಏಕೆಂದರೆ ಇಷ್ಟು ವರ್ಷದಿಂದ ನಿಮ್ಮ ಕಾನ್ಷಿಯಸ್ ಮೈಂಡು ಅದೇ ಥರ ಪ್ರೋಗ್ರಾಮ್ ಬಂದು ಆಗಿ ಬಂದಿರುತ್ತೆ, ಅದೇ ಥರ ವಿಚಾರಗಳಲ್ಲಿ ನೀವು ರಿಯಾಲಿಟಿಯನ್ನು ಅಂದ್ಕೊಂಡು ಹಾಗೆ ಇರೋದಕ್ಕೆ ಇಷ್ಟಪಡ್ತಾ ಇರುತ್ತೆ. ಹಾಗಾಗಿ ಹೊಸ ವಿಚಾರಗಳನ್ನು ಅದು ಅಡಾಪ್ಟ್ ಮಾಡ್ಕೋಬೇಕು ಅಂದರೆ ನೀವು ರಿಪಿಟೇಷನಿಂದ ಮಾತ್ರ ಸಾಧ್ಯ. ಅದನ್ನು ಹೇಗೆ ಡೀಲ್ ಮಾಡೋದು ಅಂದರೆ ರಿಪಿಟೇಷನ್ ಜಾಸ್ತಿ ಮಾಡಬೇಕು. ಸೊ ಈ ಕಾನ್ಷಿಯಸ್ ಮೈಂಡನ್ನು ಹ್ಯಾಂಡಲ್ ಮಾಡೋದಕ್ಕೆ ನೀವು ಒಂದು ತರ್ಟಿ ಸೆಕೆಂಡ್ಸು ಮೆಡಿಟೇಷನ್ ಮಾಡಿ, ಅಂದರೆ ಡೀಪ್ ಬ್ರೀದಿಂಗನ್ನು ಮಾಡಿ. ಯಾಕಂದರೆ ನಮ್ಮ ಒಂದು ಬಾಡಿ ಮತ್ತು ಮೈಂಡು ಪಾಸ್ಟ್ನ ಒಂದು ಎಮೋಷನ್ಸ್ಗೆ ಅಡಿಕ್ಟ್ ಆಗಿಬಿಟ್ಟಿರುತ್ತೆ, ಅದೇ ಸರಿ ಅನ್ನಿಸ್ತಾ ಇರುತ್ತೆ. ನಿಮ್ಮ ಪಾಸ್ಟ್ ತುಂಬ ಚೆನ್ನಾಗಿದ್ರೆ ಖಂಡಿತ ಆ ಎಮೋಷನ್ಸಲ್ಲೇ ನೀವು ಪ್ರಾಕ್ಟೀಸ್ ಮಾಡಿ. ಇಫ್ ನಿಮ್ಮ ಒಂದು ಪಾಸ್ಟು ಕೆಟ್ಟದಾದ ಎಮೋಷನ್ಸಿಂದ ತುಂಬಿದ್ರೆ ಇವತ್ತೇ ಅದರ ಕಡೆ ನೀವು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲ ಅಂದರೆ ಮುಂದೆನೂ ನೀವು ಅದೇ ರಿಪೀಟ್ ಆಗೋದಕ್ಕೆ ನಿಮ್ಮ ಜೀವನದಲ್ಲಿ ಶುರು ಆಗಿರುತ್ತೆ. ಇಲ್ಲೊಂದು ರಿಪಲ್ ಎಫೆಕ್ಟ್ ಕೂಡ ಆಗುತ್ತೆ. ಚಿಕ್ಕ ಹ್ಯಾಬಿಟನ್ನು ನೀವು ಮಾಡಿದಾಗ ಅದರ ಚೇಂಜಸ್ ಏನಿದೆ ಅದು ದೂರದವರೆಗೂ ಕೆಲಸ ಮಾಡುತ್ತೆ. ಯಾವಾಗ ನೀವು ನಿಮ್ಮ ಸೆಲ್ಫ್ ಟಾಕ್ನ ಚೇಂಜ್ ಮಾಡ್ತೀರಾ, ನೆಗೆಟಿವ್ ಇಂದ ಪಾಸಿಟಿವ್ಗೆ ಶಿಫ್ಟ್ ಮಾಡ್ಕೊಳ್ತೀರಾ, ನಿಮ್ಮ ಪೂರಾ ಎನರ್ಜಿ ಚೇಂಜ್ ಆಗಿಬಿಡುತ್ತೆ. ನಿಧಾನವಾಗಿ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡು ರೀಪ್ರೋಗ್ರಾಮ್ ಆಗೋದಕ್ಕೆ ಶುರು ಮಾಡುತ್ತೆ. ನಿಮ್ಮ ಸುತ್ತ ಇರೋ ಜನ ಕೂಡ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಒಂದು ಒಳ್ಳೆ ಫೀಲ್ ಮಾಡ್ತೀರಾ, ಲೈಫಲ್ಲಿ ಗುಡ್ ರಿಸಲ್ಟ್ಸನ್ನು ನೀವು ನೋಡ್ತಾ ಹೋಗ್ತೀರಾ. ಜನ ನಿಮ್ಮನ್ನ ರೆಸ್ಪೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಹೊಸ ಹೊಸ ಆಪರ್ಚುನಿಟಿ ಬರೋದಕ್ಕೆ ಶುರು ಆಗುತ್ತೆ. ನಿಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಾಗುತ್ತೆ ಅಂದ್ರೆ, ನಿಮ್ಮ ವೈಬ್ಸ್ ಜೊತೆಗೆ ಯಾರು ಮ್ಯಾಚ್ ಆಗಲ್ವೋ ಅಂತಹ ಜನ ತಮ್ಮಿಂದ ತಾವೇ ದೂರ ಆಗ್ಬಿಡ್ತಾರೆ. ನಿಮ್ಮ ಹೊಸ ಎನರ್ಜಿ ನಿಮ್ಮ ಐಡೆಂಟಿಟಿ ಆಗ್ಬಿಡುತ್ತೆ. ಈ ತ್ರೀ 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 ಟೆಕ್ನಿಕ್ಕನ್ನು ನೀವು ಫಾಲೋ ಮಾಡಿ, ಈ ಮೂರು ದಿನದ ಪ್ರೋಟೋಕಾಲನ್ನು ಫಾಲೋ ಮಾಡಿ, ನಿಮಗೆ ಆದಷ್ಟು ಬೆನಿಫಿಟ್ಸ್ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.